ಹೇ ಗಾಯ್ಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. So if you are really very interested, just three hundred ರುಪೀಸ್ಗೆ pay ಮಾಡಿ. ಇವತ್ತು ನೀವು ಪೇ ಮಾಡಿದ್ರೆ ಇವತ್ತೇ ನಿಮಗೆ ರೀಡಿಂಗ್ ಸಿಗುತ್ತೆ. ಸೊ ಯಾವುದೇ ರೀತಿ ಡಿಲೇ ರೀಡಿಂಗ್ಸ್ ಆಗೋದಿಲ್ಲ. ಸೊ ಏನಾದರೂ ಎಮರ್ಜೆನ್ಸಿ ಇತ್ತು ಅಂತಂದ್ರೆ I might postpone, but still ನಿಮ್ಗೆ ಇವತ್ತೇ ರೀಡಿಂಗ್ ಸಿಗುತ್ತೆ. ಸೊ ತುಂಬಾ ಕ್ವಶನ್ಸ್ ಇದೆ, ತುಂಬಾ ಹೊತ್ತು ಮಾತಾಡಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ನ ನೀವು ಯುಟಿಲೈಸ್ ಮಾಡ್ಕೋಬಹುದು. ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಏನಿದೆ ಸ್ಟಿಲ್ ಜೂನ್ ಎಂಡ್ ವರ್ಗೂ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರಿ. ಹಸ್ಬೆಂಡ್ ಅಂಡ್ ವೈಫ್ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ. ಈ ಒಂದು ವಿಡಿಯೋ ಮದ್ವೆ ಆಗಿರೋರ್ಗೆ ಮಾತ್ರ ರೆಸೊನೇಟ್ ಆಗುತ್ತೆ. ಸೊ ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ ಜಗಳ ನಡೀತಾ ಇದೆ, ಡಿವೋರ್ಸ್ ವರ್ಗೂ ನಡೀತಾ ಇದೆ, ಡಿವೋರ್ಸ್ ವರ್ಗೂ ಹೋಗ್ತಾ ಇದೆ ನಿಮ್ಮ ಒಂದು ರಿಲೇಶನ್ಶಿಪ್. ಸೊ ಮುಂದೆ ನಿಮ್ಮ ಒಂದು ವ್ಯಕ್ತಿ ಕಾಂಪ್ರಮೈಸ್ ಮಾಡ್ಕೊಂತಾರ, ನಿಮ್ಮ ಜೊತೆಗೆ ಮತ್ತೆ Reconciliation ಆಗ್ತಾರ? ಸೊ ನಿಮ್ಮ ಒಂದು ಹಸ್ಬೆಂಡ್ ನಿಮ್ಮ ವೈಫ್ ಏನ್ ಯೋಚನೆ ಮಾಡ್ತಿದ್ದಾರೆ ನಿಮ್ಮ ವಿಚಾರವಾಗಿ, ಎಲ್ಲಾ ಒಂದು ರೀತಿಯ ಅಪ್ಡೇಟ್ ಈ ಒಂದು ವಿಡಿಯೋನಲ್ಲಿ ಇರುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ಕಾಂಪ್ರಮೈಸ್ ಆಗಿ ನಿಮ್ಮ ಜೊತೆಗೆ Reconciliation ಆಗ್ತಾರಾ, ರಿಯೂನಿಯನ್ ಆಗ್ತಾರಾ, ಸೊ ಅವರು ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಎಲ್ಲಾ ಒಂದು ರೀತಿಯ ರೀಡಿಂಗ್ಸ್ ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card King of Pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ bottom of the card, and I have Emperor. Okay, so Judgment ಇದೆ, Three of Swords, Knight of Cups and Ace of Swords. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ಕಾಂಪ್ರಮೈಸ್ ಆಗ್ತಾರಾ, ಆ ಒಂದು ವ್ಯಕ್ತಿ ಮತ್ತೆ ನಿಮ್ಮ ಜೊತೆಗೆ Reconciliation ಆಗ್ತಾರಾ, ರಿಕನೆಕ್ಟ್ ಆಗ್ತಾರಾ, ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ಏನ್ ಯೋಚನೆ ಮಾಡ್ತಿದಾರೆ ಅಂತ ಅಂದ್ರೆ, ಸೊ I think ಈ ಒಂದು ವ್ಯಕ್ತಿ ಆಲ್ರೆಡಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದಾರೆ ಅಂತ ಬರ್ತಾ ಇದೆ. ಸೊ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರೆ, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ನಿಮ್ಮ ವೈಫ್ ಆಗಿರ್ಬೋದು, ಆಲ್ರೆಡಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅಂತ ಬರ್ತಾ ಇದೆ. ಅಂದ್ರೆ ನಿಮ್ಮನ್ನ ಹೊರತುಪಡಿಸಿ ಒಂದು ವ್ಯಕ್ತಿಗೆ ಆಲ್ರೆಡಿ ಬೇರೊಬ್ಬ ವ್ಯಕ್ತಿ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು, ಬೇರೊಬ್ಬ ವ್ಯಕ್ತಿ ಜೊತೆ ಆಲ್ರೆಡಿ ಇವರು ಇನ್ವಾಲ್ವ್ ಆಗಿದ್ದಾರೆ. ಸೊ ಆ ಒಂದು ಕಾರಣಕ್ಕೇನೆ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಜಗಳ ಮಾಡ್ತಿದ್ದಾರೆ, ನಿಮಗೆ ತುಂಬಾನೇ ಹಿಂಸೆ ಕೊಡ್ತಿದ್ದಾರೆ, ನೀವಾಗ ನೀವೇ ಅವ್ರನ್ನ ಬಿಟ್ಟೋಗ್ಲಿ ಅಂತ. ಸೊ I think ಅವರು ಕಾಂಪ್ರಮೈಸ್ ಆಗೋದು ತುಂಬಾನೇ ಕಷ್ಟ ಇದೆ ಅಂತ ಹೇಳ್ಬೋದು. ಬಟ್ ಇನ್ the future ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ Reconciliation ಆಗಿ ರಿಯೂನಿಯನ್ ಆಗತ್ತೆ ಅಂತ ಬರ್ತಾ ಇದೆ. ಯಾಕಂತಂದ್ರೆ ಏಸ್ ಆಫ್ ಸೋರ್ಡ್ಸ್ ಮತ್ತೆ ನೈಟ್ ಆಫ್ ಕಪ್ಸ್ ಇದೆ. ಇವೆರಡು ಕಾರ್ಡ್ಸ್ ಪ್ರಕಾರ I am strongly getting that energy. ಈ ಒಂದು ವ್ಯಕ್ತಿ ಅಟ್ ಪ್ರೆಸೆಂಟ್ ನಿಮ್ಮ ಜೊತೆಗೆ ಕಾಂಪ್ರಮೈಸ್ ಆಗೋದು ತುಂಬಾನೇ ಕಷ್ಟ ಇದೆ. ಮತ್ತೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಫ್ಯೂಚರ್ ಅಲ್ಲಿ ಅವರು ನಿಮ್ಮನ್ನ ನಿಮ್ಮ ಜೊತೆಗೆ ರಿಕನೆಕ್ಟ್ ಆಗಿ Reconciliation ಆಗತ್ತೆ ಅಂತ ಬರ್ತಾ ಇದೆ. So right now this person is already involved in the connection. ಅವ್ರು ಆಲ್ರೆಡಿ ಬೇರೊಬ್ಬ ವ್ಯಕ್ತಿ ಜೊತೆಗೆ ರಿಲೇಶನ್ಶಿಪ್ ನ ಸಕ್ಸಸ್ಫುಲ್ ಆಗಿ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗಾಗಲಿ ನಿಮ್ಮ ಜೊತೆ ರಿಲೇಶನ್ಶಿಪ್ ಅಲ್ಲಿ ರಿಕನೆಕ್ಟ್ ಆಗೋದಕ್ಕೆ ಟ್ರೈ ಕೂಡ ಮಾಡ್ತಾ ಇಲ್ಲ. ಮೇ ಬಿ ನೀವು ತುಂಬಾನೇ ಅವ್ರಿಗೆ ಕಾಂಪ್ರಮೈಸ್ ಆಗೋಣ, ನಮ್ಗೆ ಇನ್ನೂ ಜೀವನ ಇದೆ. I think ಇಲ್ಲಿ ತುಂಬಾ ಜನ ರೀಸೆಂಟ್ ಆಗಿ ಮದುವೆ ಆಗಿದ್ದೀರಾ, ತುಂಬಾನೇ ಈ ಒಂದು ರಿಲೇಶನ್ಶಿಪ್ ಮ್ಯಾರೇಜ್ ಅನ್ನೋದೇ ಇಲ್ಲಿ ತುಂಬಾ ಜನಕ್ಕೆ ಹೊಸದು ಅಂತ ಹೇಳ್ಬೋದು. ಬಟ್ ಸ್ಟಿಲ್ ನೀವು ತುಂಬಾನೇ ಈ ಒಂದು ವ್ಯಕ್ತಿಗೆ ಈಗೋ ಬಿಟ್ಟು, ಸೊ ನೀವು ಕೂಡ ತುಂಬಾನೇ ಈಗೋ ಆಟಿಟ್ಯೂಡ್ ಇರುವಂತ ಪರ್ಸನ್, ತುಂಬಾನೇ ಡಾಮಿನೇಟ್ ಇರುವಂತ ಪರ್ಸನ್. ಬಟ್ ಈ ಒಂದು ಕನೆಕ್ಷನ್ ನ ಉಳಿಸ್ಕೊಳ್ಳೋದಕ್ಕೆ ನೀವು ತುಂಬಾನೇ ಶ್ರಮ ಪಡ್ತಾ ಇದ್ರ, ಕಷ್ಟ ಪಡ್ತಾ ಇದ್ರ. ಸೊ ಎಲ್ಲ ಈಗೋ ಬಿಟ್ಟು ಆಟಿಟ್ಯೂಡ್ ಬಿಟ್ಟು ನೀವು ಅವ್ರನ್ನ ಹತ್ರ ಸರೆಂಡರ್ ಆಗೋದಕ್ಕೆ ನೋಡ್ತಾ ಇದ್ರ. ಇಲ್ಲ ನಾನು ಕ್ಷಮಿಸ್ತೀನಿ, ನಿನ್ನೆಲ್ಲಾ ಮಿಸ್ಟೇಕ್ಸ್ ನ ನಾನು ಕ್ಷಮಿಸ್ತೀನಿ, ದಯವಿಟ್ಟು ನನ್ನ ಜೀವನದಲ್ಲಿ ವಾಪಸ್ ಬಾ ಅಂತ ನೀವು ತುಂಬಾ ಸತಿ ಅವ್ರಿಗೆ ಹತ್ರ ಕನ್ವಿನ್ಸ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ರ. ಬಟ್ ಸ್ಟಿಲ್ ಯಾವುದೇ ರೀತಿಯಿಂದಲೂ ಅವರು ಕನ್ವಿನ್ಸ್ ಆಗ್ತಾ ಇಲ್ಲ. And in the same time ಆ ಒಂದು ವ್ಯಕ್ತಿ ಈ ಒಂದು ಕೇಸ್ನ ನಾನು ಲೀಗಲಿ ತಗೊಂಡು ಹೋಗ್ತೀನಿ, will get divorced ಅಂತಾನು ಕೂಡ ಅವರು ನಿಮ್ಗೆ ಮೆಸೇಜಸ್ ಅಲ್ಲಿ ಹೇಳ್ತಿರ್ಬೋದು. ಬಟ್ ಈ ಒಂದು ವ್ಯಕ್ತಿಗೆ ಅಟ್ ಪ್ರೆಸೆಂಟ್ ತುಂಬಾನೇ ಆ ಬೇರೊಬ್ಬ ವ್ಯಕ್ತಿ ಜೊತೆಗೆ ಯಾರಿದ್ದಾರೆ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಹೊರತುಪಡಿಸಿ ಅವ್ರು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಆ ಒಂದು ವ್ಯಕ್ತಿ ಜೊತೆಗೆ ನಿಮ್ಮ ಪರ್ಸನ್ ತುಂಬಾನೇ ಸೀರಿಯಸ್ ಆದಂತ ಕಮಿಟ್ಮೆಂಟ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ. ಅಂಡ್ ಆ ಒಂದು ಕನೆಕ್ಷನ್ ಅಲ್ಲಿ ಅವರು ಹ್ಯಾಪಿಯಾಗೇ ಇದ್ದಾರೆ. ಆ ಒಂದು ಹ್ಯಾಪಿನೆಸ್ ನ ಕಂಟಿನ್ಯೂ ಮಾಡೋದಿಕ್ಕೆ ಸೊ ನಿಮ್ಮ ಪ್ರೀತಿನ ನಿಮ್ಮ ಸಂಬಂಧವನ್ನ ಬಿಡೋದಕ್ಕೂ ಅವರು ರೆಡಿ ಇದ್ದಾರೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಫ್ಯೂಚರ್ ಅಲ್ಲಿ ನಿಮ್ಮ ಲೈಫ್ ಅಲ್ಲಿ Reconciliation ಆಗ್ತಾರೆ ಅಂತ ಬರ್ತಿದೆ. ಬಟ್ ಆಸ್ ಆಫ್ ನಾವ್ ನೀವೆಷ್ಟೇ ಅಸಲ್ ಮಾಡಿ ಎಷ್ಟೇ ಕಷ್ಟಪಟ್ಟು ಇಲ್ಲ ಉಳಿಸ್ಕೊಳಕ್ಕೆ ಟ್ರೈ ಮಾಡಿದ್ರು ಕೂಡ ಈ ಕನೆಕ್ಷನ್ ಉಳಿಯೋಲ್ಲ ಅಂತ ನಾನು ಹೇಳ್ತೀನಿ. So this is what I am getting energy. But ನೀವು ತುಂಬಾನೇ ಕಷ್ಟ ಪಡ್ತಾ ಇದ್ದೀರಾ. ಸೊ ಅಂದ್ರೆ ನೀವು ನಿಮ್ಮ ಮಕ್ಳಿಗೋಸ್ಕರ ಕಷ್ಟ ಪಡ್ತಾ ಇದ್ದೀರಾ ಅಥವಾ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಪೇರೆಂಟ್ಸ್ಗೋಸ್ಕರ ಕಷ್ಟ ಪಡ್ತಾ ಇದ್ದೀರಾ. ಸೊ ಆಯ್ತು, ಅಟ್ಲೀಸ್ಟ್ ನೀವು ಎಲ್ಲಾ ರೀತಿನೂ ಆಪ್ಷನ್ಸ್ ಕೊಡ್ತಾ ಇದ್ದೀರಾ. ಸೊ ನನ್ನ ಜೊತೆಗೆ ಇದ್ಕೊಂಡೆ ಅವ್ರ ಜೊತೆಗೂ ಇದ್ಕೋ, ಯಾಕಂತಂದ್ರೆ ನನಗೆ ನನ್ನ ಫ್ಯಾಮಿಲಿ ಇಂಪಾರ್ಟೆಂಟ್, ನಮ್ಮ ಅಪ್ಪ ಅಮ್ಮ ಇಂಪಾರ್ಟೆಂಟ್, ನನ್ನ ಮಕ್ಳು ಇಂಪಾರ್ಟೆಂಟ್. ಸೊ ನನ್ನ ಮಕ್ಳ ಜೊತೆಗಾದ್ರೂ ಇರು, ನನ್ನ ಜೊತೆಗಿದ್ರು ಇಲ್ದೇ ಇದ್ರು ಪರವಾಗಿಲ್ಲ, ಮಕ್ಳಿಗೋಸ್ಕರ ಇರು, ಫ್ಯಾಮಿಲಿಗೋಸ್ಕರ ಇರು ಅಂತ ನೀವು ತುಂಬಾ ಸತಿ ಅವ್ರಿಗೆ ಕನ್ವಿನ್ಸ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ರ. ನಿಮ್ಮ ಹಸ್ಬೆಂಡ್ ಆಗ್ಲಿ ನಿಮ್ಮ ವೈಫ್ ಆಗ್ಲಿ ಕೇಳೋದಕ್ಕೆ ಅದು ರೆಡಿ ಇಲ್ಲ. ಸೊ ಎಲ್ಲಾನು ಕೂಡ ನಿಮ್ಮ ಹತ್ರನೇ ಬಿಟ್ಟು ಈ ಒಂದ್ ವ್ಯಕ್ತಿ ಅವರ ಪ್ರೀತಿನ ಹುಡ್ಕೊಂಡು ಅವರ ಸಂತೋಷನ ಹುಡ್ಕೊಂಡು ನಿಮ್ಮ ಪ್ರೀತಿನ ಬಲಿ ಕಟ್ಟು ಹೋಗ್ತಿದ್ದಾರೆ. ಸೊ ನಾನೇನ್ ಹೇಳ್ಬೋದು ನಿಮ್ಮ ಸಿಚುಯೇಷನ್ಗೆ, I think let them go ಅಂತ ಹೇಳ್ತೀನಿ ಗೈಸ್. ನೋಡಿ, so every person is having their own ಈಗೋ, ಆಟಿಟ್ಯೂಡ್ ಅದನ್ನ ಬಿಟ್ಟು ನೀವು ಸರೆಂಡರ್ ಆಗೋಕೆ ರೆಡಿ ಇದ್ದೀರಾ, ಬಟ್ ಸ್ಟಿಲ್ ಅವರು ನಿಮ್ಮ ಜೊತೆಗೆ ಕಾಂಪ್ರಮೈಸ್ ಆಗೋದಕ್ಕೆ ರೆಡಿ ಇಲ್ಲ ಅಂತ ಬಂದಾಗ, so you have to try to let go them. So ಬಿಟ್ ಕೊಟ್ಬಿಡಿ ಅವ್ರನ್ನ. ಸೊ ಯಾವಾಗ ನಾವ್ ಯಾವಾಗ ಟೂ ಹೋಲ್ಡ್ ಮಾಡ್ತೀವಿ ಕನೆಕ್ಷನ್ ಇಲ್ಲ ಉಳಿಸ್ಕೊಳಕ್ಕೆ ಎಷ್ಟೇ ಕಷ್ಟಪಟ್ಟು ನಾವು ಟ್ರೈ ಮಾಡಿದ್ರು ಅವ್ರು ಹೋಗ್ತಾ ಇದ್ದಾರೆ ಅಂತ ಅಂದ್ರೆ ಬಿಟ್ಟು ಕಳಿಸ್ಬಿಡಿ. ಸೊ ಬಿಟ್ಟು ಕಳಿಸ್ದಾಗ್ಲೇ ಅವ್ರಿಗೆ ಗೊತ್ತಾಗೋದು ಜೀವನ ಅಂದ್ರೆ ಏನು, ರಿಲೇಶನ್ಶಿಪ್ ಅಂದ್ರೆ ಏನು, ಸೊ ಯಾರು ರಿಯಲ್, ಯಾರು ಫೇಕು, ಸೊ ಯಾರು ರಿಯಲ್ ಆಗಿ ಇವ್ರಿಗೆ ಅಟೆನ್ಷನ್ ಕೊಡ್ತಾ ಇದ್ರು ಎಲ್ಲಾನು ಕೂಡ ಅವ್ರಿಗೆ ಗೊತ್ತಾಗದೆ ಆವಾಗ. ಸೊ ಅದಕ್ಕೆ ಹೇಳ್ತಾರಲ್ವಾ, ಸೊ ಒಬ್ರಿಗೆ ಮೋಸ ಮಾಡಿ ಚೀಟ್ ಮಾಡಿ ಕರ್ಮಕ್ಕೆ ನಾನು ಏನೂ ಕೂಡ ಆ ತಗೊಂಡು ಹೋಗಲ್ಲ. ಸೊ ನಾನು ಇವತ್ತು ಒಬ್ಬರನ್ನ ಸಂತೋಷ ಪಡಿಸ್ತಾ ಇದ್ದೀನಿ, ಒಬ್ರಿಗೆ ನೋವು ಕೊಟ್ಟು ಅಂದ್ರೆ ಆ ಸಂತೋಷ is not permanent, it's temporary happiness. So ಇಲ್ಲಿ ನಿಮ್ಮ ಖುಷಿ ಅಂದ್ರೆ ನಿಮ್ಮನ್ನ ಬಲಿ ಕೊಟ್ಟು ನಿಮ್ಮ ಪ್ರೀತಿ ಬೇಡ ಅಂತ ಒದ್ದು ಹೋಗ್ತಿರೋರ್ಗೆ ಸೊ ನಿಮ್ಮ ಪ್ರೀತಿ ವ್ಯಾಲ್ಯೂ ಹೇಗೆ ಗೊತ್ತಾಗುತ್ತೆ? ಅವ್ರು ಆಲ್ರೆಡಿ ಬೇರೊಬ್ಬ ವ್ಯಕ್ತಿ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ. ಸೊ ಇಲ್ಲಿ ನೀವು ಸರ್ ನೀವಿಲ್ಲಿ ಕಿರುಕುಳ ಅನುಭವಿಸ್ತಾ ಇದ್ದೀರಾ, ನೀವು ಫ್ಯಾಮಿಲಿ ಅಂತ ಒದ್ದಾಡ್ತಾ ಇದ್ದೀರಾ, ಬಟ್ ಆ ಒಂದು ವ್ಯಕ್ತಿ ಅದೇ ರೀತಿ ಇಂಟೆನ್ಷನ್ ಇದ್ದಿದ್ರೆ ಮೇ ಬಿ ಅವರು ಏನೇ ಬಂದ್ರು ಕೂಡ ಇಲ್ಲಿ ಅನುಸರಿಸ್ಕೊಂಡು ಹೋಗ್ತಾ ಇದ್ರು. ಬಟ್ ಈ ಒಂದು ವ್ಯಕ್ತಿಗೆ there is no there is I think ಅವ್ರಿಗೆ ಇಷ್ಟ ಇಲ್ಲ ನಿಮ್ಮ ಜೊತೆಗೆ ಬದುಕೋಕ್ಕಾಗಿರ್ಲಿ. ಸೊ ಅವರ ಒಲವು, ಅವರ ಮನ್ಸು ಎಲ್ಲವೂ ಕೂಡ ಬೇರೊಬ್ಬ ವ್ಯಕ್ತಿ ಮೇಲೆ ಇದೆ ಅನ್ನುವಾಗ ಆ ಒಂದು ವ್ಯಕ್ತಿನ ನಾವು ಜಾಸ್ತಿ ಉಳಿಸ್ಕೊಳಕ್ಕೆ ನಾವು ನೋಡಕ್ ಹೋಗ್ಬಾರ್ದು. ಅಂದ್ರೆ ಅವ್ರು ಉಳಿಯಲ್ಲ ನಮ್ ಜೀವನದಲ್ಲಿ. ಅವ್ರು ಯಾವ್ದೇ ಕಾರಣಕ್ಕೂ ನಮ್ಮ ಲೈಫಲ್ಲಿ ನೀನ್ ಎಷ್ಟೇ ಮಾಡಿದ್ರು ಆ ಒಂದು ವ್ಯಕ್ತಿ ನಮ್ಮ ಲೈಫಲ್ಲಿ ಇರೋಲ್ಲ. ಅಂಡ್ ಆ ಒಂದು ವ್ಯಕ್ತಿಗೆ ನಾವು ಬೇಕಾಗಿಲ್ಲ ಅಂತ ಅಂದ್ರೆ ಬಿಟ್ ಕಳ್ಸಿ. ನೀವ್ ಯಾಕೆ ಎಲ್ಲಾನು ಕೂಡ ಸ್ಯಾಕ್ರಿಫೈಸ್ ಮಾಡ್ತೀರಾ, ಕಾಂಪ್ರಮೈಸ್ ಆಗೋಣ ಅಂತ ಹೇಳ್ತೀರಿ, ಎಷ್ಟು ಅಂತ ನೀವು ಅವ್ರಿಗೆ ಸ ಪ್ರೀತಿ ಕೊಡ್ತೀರಾ. ಸೊ ಈ ತರ ವ್ಯಕ್ತಿಗೆ they doesn't deserve your love ಅಂತ ಅಂದ್ರೆ ಅವ್ರು ಯಾವ ಲವ್ ನ ಡಿಸರ್ವ್ ಮಾಡ್ತೀರಾ, ಆ ಲವ್ ಹೆಂಗಿರುತ್ತೆ ನಿಮ್ಮನ್ನ ಬಿಟ್ಟು ಹೋದ್ಮೇಲೆ, ಅದು ಪರ್ಮನೆಂಟ್ ಆಗಿರುತ್ತಾ ಟೆಂಪ್ರರಿ ಆಗಿರುತ್ತಾ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು ಅಂತ ಅಂದ್ರೆ ನೀವು ಇವ್ರನ್ನ let go ಮಾಡೋದನ್ನ ಕಲಿಬೇಕು. ಸೊ ಯಾವಾಗ let go ಮಾಡ್ತೀರಾ ಡೆಫಿನೆಟ್ಲಿ ಅವ್ರಿಗೆ ಆವಾಗ ಕರ್ಮ ಸ್ಟಾರ್ಟ್ ಆಗತ್ತೆ. ಸೊ ನಿಮ್ಗೆ ಏನ್ ಮೋಸ ಮಾಡಿದ್ರೆ, ಏನ್ ಚೀಟಿಂಗ್ ಮಾಡ್ತಿದ್ದಾರೆ, ಏನ್ ನಿಮಗೆ ನೋವು ಕೊಡ್ತಾ ಇದಾರೆ, ಆ ಒಂದು ವ್ಯಕ್ತಿಗೂ ಕೂಡ ಅದು ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅಂದ್ರೆ you have to let go that person. So ಬಿಟ್ಟು ಕಳಿಸಿ. Definitely this person will not be happy without you. So I think ಅವ್ರಿಗೆ ಫ್ಯೂಚರ್ ಅಲ್ಲಿ ಗೊತ್ತಾಗತ್ತೆ, ಸೊ ನನ್ನ ಹಸ್ಬೆಂಡ್ ಏನು, ನನ್ನ ವೈಫ್ ಏನು, ನಾನು ಇವ್ರ ಜೊತೆಗಿದ್ದಾಗ ಯಾವ ತರ ಇದ್ದೆ, ಇವಾಗ ಯಾವ ತರ ಇದ್ದೀನಿ, ಅದೆಲ್ಲ ಕಂಪ್ಯಾರಿಸನ್ ಬಂದಾಗ ಅವ್ರಿಗೆ ರಿಯಲೈಸ್ ಆದಾಗ ಸೆಲ್ಫ್ ರಿಯಲೈಸೇಷನ್ is better ಅಂತ ಹೇಳ್ತೀನಿ. ಸೊ ಯಾರನ್ನೂ ಕೂಡ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿನ ನಾನು ಬದಲಾಕ್ಸ್ ಬದಲು ಮಾಡ್ಬಿಡ್ತೀನಿ, ಸೊ ಬದಲಾಯಿಸ್ಬಿಡ್ತೀನಿ ಅಂತ ಅದೆಲ್ಲ ಹೇಳೋಕೆ ಸುಲಭ, ಬಟ್ ಒಬ್ಬ ವ್ಯಕ್ತಿ ಬದಲಾಗ್ತಾ ಇದ್ದಾನೆ ಅಂದ್ರೆ it's all about self realization. So self realization ಆದ್ರೆ ಮಾತ್ರನೇ ವ್ಯಕ್ತಿಗಳು ಬದಲಾಗೋದು. ಸೊ ಅಲ್ಲಿವರೆಗೂ ಯಾರು ಕೂಡ ಒಂದು ವ್ಯಕ್ತಿನ ಬದಲಾಯಿಸಕ್ಕಾಗಲ್ಲ. So this is reality. So I think ನೀವೇನ್ ಅಸಂಪ್ಷನ್ ಮಾಡ್ತಾ ಇದ್ರೆ that won't work ಅಂತ ಹೇಳ್ತೀನಿ. ಸೊ ನೀವೆಲ್ಲಾ ರೀತಿನ ಆಪ್ಷನ್ಸ್ ಕೊಟ್ಟಿದ್ರಿ, ಫ್ರೀಡಮ್ ಕೊಟ್ಟಿದ್ರಿ, ಪ್ರೈವಸಿ ಕೊಟ್ಟಿದ್ರಿ, ಅಂಡ್ ಆ ಒಂದು ವ್ಯಕ್ತಿನ ನೀವು ತುಂಬಾನೇ ಬ್ಲೈಂಡ್ ಆಗಿ ನಂಬಿದ್ರಿ. ಬಟ್ ಅದೆಲ್ಲಾನು ನಿಮ್ಮ ಕೊಟ್ಟಿದ್ದಕ್ಕೆ ಫ್ರೀಡಮ್ಗೆ ಆ ಒಂದು ವ್ಯಕ್ತಿ ಇನ್ ರಿಟರ್ನ್ ನಿಮ್ಗೆ ಚೀಟಿಂಗ್ ಕೊಡ್ತಿದಾರೆ ಅಂತಂದ್ರೆ ಅಕ್ಸೆಪ್ಟ್ ಮಾಡಿ. ಸೊ ಮತ್ತೆ ಈ ಒಂದು ವ್ಯಕ್ತಿ ಹತ್ರ ಕಾಂಟ್ಯಾಕ್ಟ್ ಮಾಡೋದಿಕ್ಕೆ ಹೋಗ್ ಆಗಿರ್ಲಿ, ಏನು ಮಾಡಕ್ ಹೋಗ್ಬೇಡಿ. So let them face their own karma. So ಅವ್ರ ಕರ್ಮನ ಅವ್ರು ಡೆಫಿನೆಟ್ಲಿ ಅನುಭವಿಸೇ ಅನುಭವಿಸ್ತಾರೆ. ಸೊ ಯಾರು ಕೂಡ ಒಬ್ಬ ವ್ಯಕ್ತಿನ ನೋವು ಕೊಟ್ಟು ಅವರ ಸಂತೋಷನ ಹುಡ್ಕೊಂಡು ಹೋಗಕ್ಕಾಗಲ್ಲ. ಸೊ ಆ ಥರ ಹೋಗ್ತಿದಾರೆ ಅಂದ್ರೆ it's all temporary happiness. So ಲೈಫಲ್ಲಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಗೊತ್ತಾಗುತ್ತೆ ಅವರ ಜೀವನದಲ್ಲಿ ಏನನ್ನ ಕಳ್ಕೊಂಡಿದೀವಿ ಅಂತ. ಸೊ ಜೊತೆಲಿದ್ದಾಗ ಆ ವ್ಯಾಲ್ಯೂ ಗೊತ್ತಾಗಲ್ಲ, ಪ್ರೀತಿ ವ್ಯಾಲ್ಯೂ ಆಗಿರ್ಲಿ, ಸಂಬಂಧದ ವ್ಯಾಲ್ಯೂ ಆಗಿರ್ಲಿ, ಸೊ ಏನು ಗೊತ್ತಾಗಲ್ಲ. ಸೊ ದೂರ ಹೋದ್ಮೇಲೆ ಗೊತ್ತಾಗುತ್ತೆ ನಾನು ಏನ್ ಕಳ್ಕೊಂಡಿದೀನಿ ಅಂತ. ಸೊ ಇದು ನಿಮ್ಮ ವ್ಯಕ್ತಿಗೆ ಫ್ಯೂಚರ್ಲಿ ರಿಯಲೈಸ್ ಆಗುತ್ತೆ. ಬಟ್ ಫ್ಯೂಚರ್ಲಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ರಿಕನೆಕ್ಟ್ ಆಗ್ತಾರೆ ಅಂತ ಬರ್ತಾ ಇದೆ. ಬಟ್ ಸ್ಟಿಲ್ ಇವಾಗ ನನ್ನನ್ನ ನೀವು ಕೇಳಿದ್ರೆ it's there is no use of contacting them or compromising ಅಂತ ಬರ್ತಾ ಇದೆ. ಯಾಕಂದ್ರೆ ಆ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ವ್ಯಕ್ತಿಗೆ ಏನೆಲ್ಲ ಸಿಗ್ಬೇಕೋ ಅದು ಸಿಗ್ತಾ ಇದೆ, ಅಟೆನ್ಷನ್, ಲವ್, ಕೇರ್ ಎಲ್ಲವೂ ಸಿಗ್ತಾ ಇದೆ ಅಂತ ಹೇಳ್ತಾ God bless you and take care guys.